ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದ ಬಳಿ ಒಂದು ಸ್ಥಾಪನೆ ಆಗಿರುವಂತಹ ಸ್ಟೋನ್ ಕ್ರಷರ್ನಿಂದ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮುನಿರಾಬಾದ್ ರೈಲ್ವೆ ಹಳಿ ನಿರ್ಮಾಣ ಇದರ ಬಳಿ ನಿರ್ಮಾಣ ಕಾಮಗಾರಿ ಇದೀಗ ಸ್ಟೋನ್ ಕ್ರಷರ್ ಅನ್ನ ಸ್ಥಾಪನೆ ಮಾಡಲಾಗಿದೆ. ಇದರಿಂದ ಹೊರಬರುವಂತಹ ಧೂಳಿನಿಂದಾಗಿ ರೈತರ ಬೆಳೆಗಳು ಹಾಳಾಗ್ತಾ ಇದೆ ಎಂದು ರೈತರು ಆರೋಪ ಮಾಡ್ತಾ ಇದ್ದಾರೆ. ಸಣ್ಣ ಹಿಡುವಳಿದಾರರಾದಂತಹ ಬೆಳೆಗಳಿಗೆ ಉಂಟಾಗ್ತಾ ಇರುವಂತಹ ಹಾನಿಯಿಂದಾಗಿ ರೈತರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಮಾನ್ವಿಯಲ್ಲಿ.
ಹೆಸರು?
ಜಲ್ಲಿ ವೆಂಕಯ್ಯ ನಾಯಕ್ ಅಂತೇಳಿ ನಮ್ಮ ಹೆಸರು.
ಹಾಂ ಸರ್. ಸರ್ ಏನು ರೈತರ ಜೊತೆಗೆ ಬಂದಿದ್ದೀರಿ, ಏನು ಸಮಸ್ಯೆ ಸರ್?
ಏನಿಲ್ಲ ಸರ, ಇದು ಮುನಿರಾಬಾದ್ ಒಂದು ರೈಲ್ವೆ ಒಂದು ಕಾಮಗಾರಿ ನಿರ್ಮಾಣದಲ್ಲಿ ನಡೀತಾ ಇದೆ ಸರ್.
ಹ್ಞೂ
ಅಲ್ಲಿ ನಡೆಯುವಂಥ ಒಂದು ಪ್ಲೇಸ್ಗಳಲ್ಲಿ ಸರ್ವೆ ನಂಬರ್ ಎಪ್ಪತ್ತೆಂಟು, ಸರ್ವೆ ನಂಬರ್ ಎಪ್ಪತ್ತೊಂದರ ಮಧ್ಯೆ ಒಂದು ಗೌರ್ಮೆಂಟ್ ಲ್ಯಾಂಡ್ ಇದೆ ಸರ್.
ಹ್ಞೂ ಹ್ಞೂ
ಅದೆಷ್ಟಿದೆ ಅಂದ್ರೆ ಒಂದು ಅರ್ಧ ಎಕರೆ ಇರ್ಬೋದು ಸರ್. ಆ ಅರ್ಧ ಎಕರೆಯಲ್ಲಿ ನಾವು ವಿಚಾರಣೆ ಮಾಡಿದ್ವಿ ಸರ್, ರೈಲ್ವೆ ಅವ್ರನ್ನ ವಿಚಾರಣೆ ಮಾಡಿದ್ವಿ. ಧನುಂಜಯ ಅನ್ನೋರೊಬ್ರು ಅಲ್ಲಿ ವರ್ಕರ್ಸ್ ಇದ್ದಾರೆ ಸರ್, ಇಂಜಿನಿಯರಿಂಗ್ ವರ್ಕರ್ ಇದ್ದಾರೆ. ಅವ್ರನ್ನ ವಿಚಾರಣೆ ಮಾಡಿದಾಗ ಅವರು ಆ ಒಂದು ಲ್ಯಾಂಡ್ ಮಣ್ಣನ್ನ ಮಾತ್ರ ರೈಲ್ವೆಗೆ ಉಪಯೋಗ ಮಾಡ್ತೀವಿ ಅಂತೇಳಿ ನಮ್ಮ ಗಮನಕ್ಕೆ ತಂದ್ರು ಸರ್. ಅದಾದ ನಂತರ ಆ ಗ್ರಾಮದ ಸರ್ವೆ ನಂಬರ್ ಎಂಟರ ಪಕ್ಕದಲ್ಲಿ ಆ ರೈಲ್ವೆಗೆ ಕೊಟ್ಟಂತಹ ಒಂದು ಭೂಮಿ ಏನಿದೆ ಸರ್, ಆ ಭೂಮಿ ವ್ಯವಸ್ಥಾಪಕನ ಅಂದ್ರೆ ಚೇರ್ಮನ್ ಎಲ್ಲ ಬರುವಂತ ಅವ್ರ ಹೆಸರು ಸರ್.
ಹ್ಞೂ
ಅವರು ಅವ್ರನ್ನ ವಿಚಾರಣೆ ಮಾಡಿದಾಗ ಏನಿಲ್ಲ, ಆ ಹೊಲವನ್ನ ಕ್ಲೀನ್ ಮಾಡಿಸ್ಲಿಕ್ಕೆ, ಆ ಬಂಡೆ ಓಡಿಸ್ಲಿಕ್ಕೆ ನಾವು ಕ್ಲೀನ್ ಮಾಡಿಸ್ತಾ ಇದೀವಿ ಅಂತೇಳಿ ಅವತ್ತಿನ ದಿನ ನಮ್ಮ ಗಮನಕ್ಕೆ ಹರಿಸಿದ್ರು ಸರ್ ಅವರು.
ಹ್ಞೂ ಹ್ಞೂ
ಹರಿಸಿದಾಗ ಇವತ್ತಿನ ದಿನ ಸಡನ್ಲಿ ನಮ್ಮ ಗ್ರಾಮದ ರೈತರನ್ನ ನಾವು ತಹಸೀಲ್ದಾರ್ ಆಫೀಸಲ್ಲಿ ನೋಡಿದಾಗ ನಮಗೆ ತುಂಬಾ ಆಶ್ಚರ್ಯಕರ ರೀತಿಯಲ್ಲಿ ಇದಾಯ್ತು ಸರ್.
ಹ್ಞೂ
ಯಾಕಂದ್ರೆ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಹೊಲಗಳಲ್ಲಿ ಏನಿದೆ ಸರ್, ಒಂದ್ ಎಕರೆ ಎರಡು ಎಕರೆ ಅಥವಾ ಎಕರೆ ಸರ್, ಅರ್ಧ ಎಕರೆ ಸಣ್ಣ ಪುಟ್ಟ ರೈತರು ಸರ್, ಸಣ್ಣ ರೈತರು ಇದ್ದಾರೆ.
ಹ್ಞೂ
ಈ ಒಂದು ಕೆಲಸದಿಂದ ಸರ್ ಆ ಒಂದು ಹೊಲಗಳಿಗೆ ಭೂಮಾಲಿನ್ಯ ಸರ್, ಭೂಮಾಲಿನ್ಯ ಆಗತಕ್ಕಂಥದ್ದು ಇದೆ ಸರ್. ಯಾಕಂದ್ರೆ ದೊಡ್ಡ ರೈತರಿದ್ರೆ ಅದೇನು ಕಾಣಂಗಿಲ್ಲ ಸರ್, ಒಂದ್ ಎಕರೆ ಎರಡು ಎಕರೆ ಹೋದ್ರೆ ಅದ್ರಲ್ಲಿ ಇವಾಗ ಇರುವಂತ ಒಂದ್ ಎಕರೆ ಎರಡು ಎಕರೆ ಇದ್ದವರು ಆ ಒಂದು ಕೆಲಸದಿಂದ ಅವ್ರಿಗೆ ಬಹಳ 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 ತೊಂದರೆ ಆಗುತ್ತೆ ಸರ್. ಅದಕ್ಕಾಗಿ ಅದನ್ನ ಬೇರೊಂದು ಕಡೆ ಸ್ಥಳಾಂತರ ಮಾಡಬೇಕಾಗಿ ಈ ಒಂದು ಜನರ ಮೂಲಕ ನಾವು ತಹಸೀಲ್ ಆಫೀಸ್ಗೆ ಭೇಟಿ ಕೊಟ್ಟಿದ್ದೀವಿ ಸರ್ ನಾವು.
ಅಲ್ಲ ಸರ್, ಈಗ ಅಲ್ಲಿ ಸ್ಟೋನ್ ಕ್ರಷರ್ ಹಾಕುವುದರಿಂದ ಯಾವ ರೀತಿ ತೊಂದರೆ ಆಗ್ತದೆ ಸರ್ ರೈತರಿಗೆ?
ಸರ್ ಇನ್ನೊಂದು ಫಸ್ಟು ಭೂಮಿ ಕೆಡ್ತಾವ ಸರ್ ರೈತರು, ಸಣ್ಣ ಪುಟ್ಟ ಭೂಮಿಗಳು ಕೆಟ್ಟೋಗ್ತಾವ್ರಿ, ವಾಯು ಮಾಲಿನ್ಯ ಮತ್ತೆ ಇನ್ನೊಂದು ಜಲ ಮಾಲಿನ್ಯ ಸರ್. ಅಲ್ಲಿ ಅಕ್ಕಪಕ್ಕದಲ್ಲಿ ನೀರು ಎಲ್ಲ ಪಶುಗಳಿಗೆ, ದನ ಕರುಗಳಿಗೆ ನೀರು ಕುಡಿಲಿಕ್ಕೆ ಏಕೈಕ ಸ್ಥಳ ಅಂದ್ರೆ ಅದೇ ಸರ್ ಮೇನ್ ಇರುವಂತದಲ್ಲಿ.
ಹ್ಞೂ ಹ್ಞೂ
ಆ ಒಂದು ಪ್ಲೇಸ್ ಅಲ್ಲಿ ಎಲ್ಲ ಒಂದು ಪ್ರಾಣಿ ಪಕ್ಷಿಗಳಿಗೂ ತೊಂದರೆ ಆಗುತ್ತೆ ಸರ್, ಹಂಗೆ ವಾಯು ಮಾಲಿನ್ಯ ಆಗುತ್ತೆ ಸರ್. ಮಿನಿಮಮ್ ಅರ್ಧ ಕಿಲೋಮೀಟರ್ ದೂರನೇ ಮಾತ್ರ ಇದೆ ಸರ್ ನೀರಮಾನ್ವಿ ಗ್ರಾಮಕ್ಕಲ್ಲಿ ಆ ಸ್ಟೋನ್ ಹಾಕೋದು ಅರ್ಧ ಕಿಲೋಮೀಟರ್ ದೂರದಲ್ಲಿದೆ ಸರ್.
ಹ್ಞೂ ಹ್ಞೂ
ಅದು ಊರಿಗೆ ಜನರಿಗೂ ಕೂಡ ಡೆಸ್ಟ್ ಬರುವ ಬರೋದ್ರಿಂದ ಎಲ್ಲ ರೀತಿಯ ಆರೋಗ್ಯಕ್ಕೂ ಪೆಟ್ಟು ಬೀಳುತ್ತೆ ಅಂತೇಳಿ ನಮ್ಮ ಒಂದು ಅಭಿಪ್ರಾಯ ಸರ್ ಇಲ್ಲಿ.
ಅಲ್ಲ ಸರ್, ಈ ರೀತಿ ಆದ್ರೆ ಮತ್ತೆ ರೈತರು ಕೂಡ ಒಂದು ರೀತಿಯಲ್ಲಿ ಸಣ್ಣ ರೈತರಿಗೆ ಅನ್ಯಾಯ ಆದ್ರೂ ಚಿಂತಿಲ್ಲ, ಒಂದು ರೀತಿಯಲ್ಲಿ ಈ ಈ ರೀತಿ ನಿರ್ಧಾರಕ್ಕೆ ಬಂದಿದ್ದಾರೆ ಮತ್ತೆ ಎಲ್ಲಿ ಎಲ್ಲಿಗೆ ಬಂದಿತ್ತು ಸರ್ ಸರ್ಕಾರ?
ಅದು ಹೇಳಕ್ಕೆ ಗಮನಕ್ಕೆ, ಸರ್ಕಾರಕ್ಕೆ ಗಮನಕ್ಕೆ ಹೇಳಕ್ ಆಗ್ಲಾರ್ದಷ್ಟು ನಮ್ಮದು ಕಠಿಣ ಪರಿಸ್ಥಿತಿ ಸರ್ ಸಣ್ಣ ರೈತರದು.
ಹ್ಞೂ
ಇಲ್ಲಿ ಸಣ್ಣ ರೈತರನ್ನ ಲೆಕ್ಕಕ್ಕೆ ತಗೊಳ್ಳಕ್ಕಾಗ್ಲಾರ್ದಷ್ಟು ಒಂದು ಆಡಳಿತಾಧಿಕಾರಿಗಳನ್ನ ನಾವು ಬಹಳ ಸಲ ನೋಡಿದೀವಿ ಸರ್.
ಹ್ಞೂ
ಇವತ್ತಿನ ದಿನ ನಾವೆಲ್ಲ ಒಂದು ಗ್ರಾಮಗಳಲ್ಲಿ ನೋಡ್ತಾ ಇದೀವಿ, ಇವತ್ತಿನ ದಿನ ನಮ್ಮ ಗ್ರಾಮಕ್ಕೆ ಬಂದಿದೆ ಸರ್. ಅದು ನಮ್ಮ ದುರದೃಷ್ಟ ಸರ್ ಅದು. ಹಾ.
ಯಜಮಾನ್ರೆ, ನಿಮ್ಮ ಹೆಸರು?
ಮಹಾದೇವಪ್ಪ.
ಯಾವ ಊರು ಸರ್ ನಿಮ್ಮದು?
ನೀರ್ಮಾನೆ ಸರ್.
ಹೌದಾ, ಏನು ಸರ್ ಇಲ್ಲಿ ತಸ್ಲಾಪ್ಸಿ ಯಾಕೆ ಬಂದ್ರಿ?
ತಸ್ಲಾಪ್
ಹ್ಞೂ
ರೈಲ್ವೆ ಡಿಪಾರ್ಟ್ಮೆಂಟ್ನವರು ಕಂಕರ್ ಮಿಷನ್ ಹಾಕಿದ್ದಾರೆ ನಮ್ಮ ಜಮೀನುಗಳೇ, ನಮ್ಮ ಜಮೀನು ಪಕ್ಕದಲ್ಲಿ.
ಹ್ಞೂ ಎಲ್ಲಿ ಹಾಕಿದ್ದಾರೆ? ಎಷ್ಟನೇ ಸರ್ವೆ ನಂಬರ್ ನಿಮ್ಮದು?
ಎಪ್ಪತ್ತೆಂಟು ಸರ್ವೆ ನಂಬರ್, ನೀರಮಾನ್ವಿ ಏರಿಯಾ.
ಯಾವ ಏರಿಯಾ? ಹಾಂ, ಅಲ್ಲಿ ಹಾಕಿದಾರಾ?
ಹಾಂ, ಸಮಸ್ಯೆ ಕ ಅವರು ಬ್ಲಾಸ್ಟ್ ಮಾಡಿದಾಗ ಕಲ್ಲುಗಳು ಬೀಳ್ತವೆ, ಧೂಳು ಬರ್ತದೆ, ಮತ್ತು ನಾನಾ ತರಗತಿಯಿಂದ ತೊಂದರೆ ಆಗ್ತದ.
ಈಗ ಸಮಸ್ಯೆ ಏನಾಗಿದೆ? ಹ್ಞೂ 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 ಹಾಂ, ಅಲ್ಲ ಸರ್, ಈಗ ಈ ನೀವು ರೈತರಿದ್ದೀರಿ, ಸಣ್ಣ ರೈತರಿದ್ದೀರಾ?
ಹಾಂ, ಸಣ್ಣ ರೈತರು.
ಎಷ್ಟು ಎಕರೆ ಇದೆ ನಿಮ್ಮದು?
ಹಾಂ, ಎಂಟು ಎಕರೆ ಐತ್ರಿ ಅಲ್ಲಿ.
ಎಂಟು ಎಕರೆ ಇದೆ. ಅಲ್ಲ, ಈ ರೀತಿ ಇದರ ಅಂದಮೇಲೆ ಮತ್ತೆ ಸಮಸ್ಯೆ ಆಯ್ತು, ಬೆಳೆ ಹೇಗೆ ಇದೆ? ಹ್ಞೂ ಹ್ಞೂ ಹ್ಞೂ
ಬೆಳೆ ಬೆಳೆ ಇದಾಗಕತ್ತಿದ್ರಿ,
ಏನಾಗ್ತದೆ?
ಧೂಳು ಬಿದ್ದು ಕಲ್ಲುಗಳು ಬ್ಲಾಸ್ಟ್ ಆದ ಕಲ್ಲುಗಳು ಬಂದು ಎಲ್ಲ ಇದಾಗಕತ್ತಿದ್ರಿ.
ಹ್ಞೂ ಹ್ಞೂ ಅಲ್ಲ ಸರ್, ಈಗ ಮತ್ತೆ ನಿಮ್ಮ ಕಷ್ಟ ಕೇಳೋರು ಯಾರು ಸರ್?
ಕಷ್ಟ ಕೇಳೋರು ಯಾರಿಲ್ಲ ರೀ.
ಹ್ಞೂ ಹೌದಾ? ಅಲ್ಲ ಸರ್, ಈಗ ಏನಂತಂದರೆ ನೀವು ರೈತರಿದ್ದೀರಿ, ಈ ರೀತಿ ಕಲ್ಲು ಹಾಕಿ ಕಲ್ಲುಗೋಸ್ಕರ ಇದು ಮಾಡಿದ ಪರ್ಮಿಷನ್ ಎಲ್ಲ ತೊಗೊಂಡಿದ್ದಾರೆ ಅವರು?
ಹಾಂ, ಅವರು ಹಾಂ ತಗೊಂಡಿಲ್ಲ ರೀ ನಮ್ಮ ಕಡ್ಲಿದ್ದ, ಏನು ತಗೊಂಡಿಲ್ಲ.
ಹಾಂ ಹ್ಞೂ ಹಾಂ, ನಿಮ್ಮ ಕಡೆಯಿಂದ ಏನು ತೊಗೊಂಡಿಲ್ಲ. ಮತ್ತೆ ನಿಮ್ಗೆ ರೈತರಿಗೆ ಅನಾಹುತ ಆದರೂ ಕೂಡ ಅದೇ ರೀತಿಯಲ್ಲಿ ಕೆಲಸ ಮಾಡ್ತಾಯಿದಾರೆ ಅವರು.
ಹಾಂ, ಮಾಡ್ತಾರೆ ರೀ,
ಮತ್ತೆ ಹೆಂಗೆ ಸರ್ ಈ ರೀತಿ ಆದ್ರೆ ಮತ್ತೆ ನಿಮ್ಗೆ ಕೇಳೋರು ಯಾರು? ಕಂದಾಯ ಇಲಾಖೆ ಏನು ಕೇಳಿದಾರ?
ಕೇಳಿಲ್ಲ ಸರ್.
ಹ್ಞೂ ಈಗ ನಿಮ್ಮನ್ನೇ ನೀವು ನಿಮ್ಮ ನಿರ್ಧಾರ ಎಲ್ಲರೂ ಬಂದಿರಲ್ಲ ಏನೀಗ?
ತಹಸೀಲ್ದಾರ್ ಕೊಡ್ಬೇಕಂತ ಮಾಡಿ.
ಹಾಂ
ಈಗ ತಹಸೀಲ್ದಾರಿಗೆ ಮನವಿ ಸಲ್ಲಿಸ್ಬೇಕಂತ ಬಂದೀವಿ ರೀ ಎಲ್ಲ ರೈತರು.
ಹಾಂ, ಮತ್ತೆ ಮುಂದೆ? ಹಾಂ, ಎಲ್ಲ ರೈತರು.
ಹಾಂ, ಅಕ್ಕಪಕ್ಕದಲ್ಲಿ ಇದ್ದವರೆಲ್ಲರೂ ಬಂದೀವಿ ಸರ್.
ಹಾಂ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತ, ನೀರಮಾನ್ವಿ ಗ್ರಾಮ ನಮ್ಮದು.
ಹಾಂ ಸರ್. ಹ್ಞೂ
ಕಾರಣ ಏನಪ್ಪ ಅಂದರೆ, ಇವಾಗ ಮುನಿರಾಬಾದ್ ರೈಲ್ವೆ ಲೈನ್ ನಿಲ್ದಾಣ ಏನು ಬರ್ತಾ ಇದೆಯಲ್ಲ, ಅಲ್ಲಿ ಸ್ಟೋನ್ ಕ್ರಷರ್ ಆಗ್ತಾ ಇದ್ದಾರೆ, ಅಲ್ಲಿ ಆಗ್ತಾ ಇದ್ದಾರೆ, ಬೇರೆ ಹೊಲದವರು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ಏನಪ್ಪ ಅಂದರೆ, ಅಲ್ಲಿ ಕೆಲವೊಂದು ಹೊಲಗಳು ಅಕ್ಕಪಕ್ಕದ ಜಮೀನ್ದಾರರು, ಅಂದರೆ ಇವಾಗ ನಮ್ಮ ದೊಡ್ಡಪ್ಪನವರು, ಚಿಕ್ಕಪ್ಪನವರು, ಮಾನವರು ಹೊಲಗಳಿದೆ, ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಹೊಲಗಳಿದೆ.
ಹ್ಞೂ ಹ್ಞೂ
ಇವಾಗ ಅದು ಹಾಕೋದ್ರಲ್ಲಿದ್ದ ಧೂಳು ಬರ್ತಾ ಇದೆ, ಧೂಳು ಬ್ಲಾಸ್ಟ್ ಆದ್ರಿಂದ ಕಲ್ಲು ಬರ್ತಾ ಇದೆ. ನಾವು ದಿನನಿತ್ಯ ಪ್ರತಿದಿನ ಬೆಳಿಗ್ಗೆ ಹೋಗ್ತಾ ಇದೀವಿ, ಸಾಯಂಕಾಲ ಬರ್ತಾ ಇದೀವಿ, ಹೆಣ್ಮಕ್ಳು ಇರ್ತಾರೆ ಹೊಲದಲ್ಲಿ, ಬ್ಲಾಸ್ಟ್ ಆಗೋ ಕಲ್ಲಲ್ಲಿ ಏನನ್ನ ಆಗ್ಬೋದು. ಹಂಗಾಗಿ ಇನ್ನೊಂದೇನೆಂದರೆ, ಇದು ಕೊಡ್ತಂಥ ಸ್ಟೋನ್ ಕ್ರಷರನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು. ನಾವು ಇಲ್ಲೇ ಒತ್ತಾಯ ಮಾಡೋದೇನಪ್ಪ ಅಂದರೆ, ಈ ಭೂ ಯೋಜನೆ ಯೋಜನೆ ಅಧಿಕಾರಿಗಳು ಏನಿದ್ದಾರಲ್ಲ, ಇದನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಬೇಕು. ಯಾರು ಇಲ್ಲಾರ್ದಂಥ ಪ್ರದೇಶದಲ್ಲಿ, ಯಾರಿಗೂ ತೊಂದರೆ ಆಗದ ಪ್ರದೇಶದಲ್ಲಿ ಇದನ್ನು ಸ್ಥಾಪನೆ ಸ್ಥಾಪನೆ ಮಾಡಬೇಕು. ಇವಾಗ ಹತ್ತಿ ಇಟ್ಟಿದ್ದಾರೆ, ಮಳೆಗಾಲ ಬಂದಿದೆ, ಮಳೆ ಬಂದು ಕೆಂಪಗಾಗಿದೆ, ಸಾಲ ಮಾಡಿ ಬ್ಯಾಂಕಲ್ಲಿ ಲೋನ್ ತಂದಿರ್ತಾರೆ ರೈತರು, ಇಲ್ಲಿಗೆ ಕೆಂಪಗಾಗಿದೆ, ಹತ್ತಿ ಎಲ್ಲ ಹೋಗಿದೆ, ಮೆಣಸಿನಕಾಯಿ ಇದೆ, ಮೆಣಸಿನಕಾಯಿ ಹೋಗಿದೆ. ಸಾಲ ಮಾಡಿ ತಂದು ಇವತ್ತು ನಾವು ಬೇರೆ ಕಡೆ ಇವತ್ತು ಅದೊಂದು ಅಲ್ಲಿ ಏಟ್ ಬಿದ್ದಿದೆ, ಮತ್ತು ಇದು ಏಟ್ ಬೀಳ್ತದೆ. ಹಂಗಾಗಿ ಇದನ್ನ ಸಂಬಂಧಪಟ್ಟಂಥ ಅಧಿಕಾರಿಗಳು, ಮಾನ್ಯ ತಹಸೀಲ್ದಾರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ, ಇದನ್ನು ಆದಷ್ಟು ಪರಿಗಣನೆಗೆ ತೆಗೆದುಕೊಂಡು ಮುಂದಿನ ದಿನಮಾನಗಳಲ್ಲಿ ಯಾವುದೇ ತೊಂದರೆ ಆಗದಂತೆ ಈ ಸ್ಟೋನ್ ಕ್ರಷರನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕೆಂದು ನಾವು ಮುಖಂಡರಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಅಲ್ಲ ಸರ್.